ಹಾಯ್ ಹಲೋ ನಮಸ್ಕಾರ Karnataka, welcome back to my Dasara vlog. Last ದಿನ ದಸರಾದು ಗೈಸ್, ನಾವು ನಾಲ್ಕು ಗಂಟೆಗೆ ನೋಡಿ ವ್ಲಾಗ್ ಮಾಡ್ತಾಯಿದ್ದೀನಿ. ಎದ್ದಿದ್ದು ಎರಡು ಗಂಟೆ ಆಯಿತು. ಮಮ್ಮಿ ನನಗೆ ಕಂಕಣ ಕಟ್ತಾ ಇದ್ದಾರೆ, ನಾನು ಮಮ್ಮಿ ಕಂಕಣ ಕಟ್ತಾಯಿದ್ದೀನಿ. ಮತ್ತು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀವಿ. ಉಡಿ ತುಂಬೋದಕ್ಕೆ ಏನೇನು ಕೆಲಸ ಬೇಕು. ಆ್ಯಂಡ್ ಗೈಸ್, ನಾನು ಇವತ್ತು ಬನ್ನಿ ಗಿಡಕ್ಕೆ ಬಾಗಿನ ಕಟ್ತಾರಲ್ಲ, ಅದಕ್ಕೆ ಏನೇನು ವಸ್ತು ಹಾಕಬೇಕು ಮತ್ತು ಹೆಂಗೆ ಕಟ್ಟಬೇಕು ಅನ್ನೋದೆಲ್ಲ ತೋರಿಸ್ತೀನಿ. ಮೊದಲನೇದಾಗಿ ಗಾಯ್ಸ್, ಹಸಿರು ಬಟ್ಟೆಯಲ್ಲಿ ಅಕ್ಕಿನ ಹಾಕ್ಕೊಳ್ಳಿ. ಒಂದು ಐದಾರು ಮುಡಿ ಅಕ್ಕಿ, ಗಾಜಿನ ಬಳೆ, ಎರಡು ಖರ್ಜೂರ, ಒಂದು ಕೊಬ್ಬರಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಕೂಡ ಹಾಕೋಬೋದು, ನಿಮ್ಮಿಷ್ಟ. ಆಮೇಲೆ ಕೆಂಪು ಕಲ್ಸಕ್ಕರೆನ ಹಾಕ್ಕೊಳ್ಳಿ. ಅದಾದಮೇಲೆ ಅರಿಶಿನ ಕುಂಕುಮ ಸ್ವಲ್ಪ ಇಲ್ಲಿ ತೋರಿಸಿದ್ದೀನಲ್ಲ ಅಷ್ಟು ಅರಿಶಿನ ಕುಂಕುಮನ ಹಾಕ್ಕೊಂಡು ಅದಾದಮೇಲೆ ಹೂವನ್ನ ಇಟ್ಕೊಳ್ಳಿ. ಸೇವಂತಿಗೆ ಹೂವು ಯಾವ್ದಾದ್ರು ಹೂವು ಇಟ್ಕೊಂಡು ಮತ್ತು ಐದು ಐದು ಅರಿಶಿನ ಕುಂಕುಮ ಹಾಕ್ಕೊಳ್ಳಿ. ಅದೆಲ್ಲ ಆದಮೇಲೆ
ಮಡ್ಲಕ್ಕಿ ಕಟ್ಟಿ ಸೈಡಲ್ಲಿ ಇಟ್ಕೊಳ್ಳಿ. ಕೇಸರಿ ಬಾತು ಮತ್ತು ರೈಸು, ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತಾ ಇದೆ, ಕುದೀತಾ ಇದೆ ಗೈಸ್. ಕಡಲೆ ಬೀಜ ಎಲ್ಲಾನು.
ಮಮ್ಮಿ ಪೂಜೆ ಮಾಡ್ತಾ ಇದ್ದಾರೆ, ಆಂಜನೇಯನ ಪೂಜೆ ಮಾಡ್ತಾ ಇದ್ದಾರೆ. ಆಮೇಲೆ ಹೊಸ್ಲು ಪೂಜೆ, ಹೊಸ್ಲು ಪೂಜೆ, ತುಳಸಿ ಪೂಜೆ. ಇವತ್ತು ರಂಗೋಲಿ ಹೇಗಿತ್ತು ಅಂದರೆ ಈ ಥರ ಇತ್ತು, ರೌಂಡ್ ರೌಂಡಾಗಿ. ಅದಾದಮೇಲೆ ಫುಲ್ಲು ಹೂವು ಬಿಟ್ಟಿದ್ರು ನೋಡಿ. ಫುಲ್ ಕತ್ಲಿತ್ತು ನಾವು ಪೂಜೆ ಮಾಡಬೇಕಾದ್ರೆ, ಫುಲ್ ಅಂದರೆ ಫುಲ್ ಕತ್ಲಿತ್ತು. ಇಲ್ಲಿ ಎಲ್ಲ ಪೂಜೆ ಮಾಡಿ ಕೃಷ್ಣನಿಗೆ, ರಾಯರಿಗೆ, ಅಮ್ಮನಿಗೆ ಎಲ್ಲ ಪೂಜೆ ಮಾಡಿ ಆದಮೇಲೆ ಗ್ಯಾಸ್ಗೆ ಪೂಜೆ ಮಾಡ್ತಾಯಿದ್ರೆ ನೋಡಿ. ಇದೆಲ್ಲ ಆದಮೇಲೆ ಎಲ್ಲಾನು ದೇವಸ್ಥಾನಕ್ಕೆ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಬಾಳೆಹಣ್ಣು ಮುತ್ತೈದೆ ಕೊಡೋಕ್ಕೆ ಬಾಳೆಹಣ್ಣು ಮತ್ತು ಎಲೆ ಒಂದು ಬಾಕ್ಸಲ್ಲಿ ಅಡಿಕೆಗಳು ಮತ್ತು ಕಂಕಣ ಕಂಕಣ ಕಟ್ಟೋಕ್ಕೆ ಎಲ್ಲ ರೈಸ್ ಎಲ್ಲ ರೆಡಿಯಾಗಿತ್ತು. ಮೇನ್ ಪುಳಿಯೋಗರೆಗೆ ಬೇಕಂದರೆ ಕರಿಬೇವು, ಕಡಲೆ ಬೀಜ ಇದೆರಡು ಇಲ್ಲಾಂದರೆ ಪುಳಿಯೋಗರೆ ಇನ್ಕಂಪ್ಲೀಟ್, ಕಂಪ್ಲೀಟೇ ಆಗಲ್ಲ ಅಂತ ಹೇಳ್ತೀನಿ. ಆಮೇಲೆ ದೇವಸ್ಥಾನಕ್ಕೆ ಹೋದ್ಮೇಲೆ, ದೇವಸ್ಥಾನಕ್ಕೆ ಬಂದಮೇಲೆ ನಾಗರಕಲ್ಲಿಗೆ ಪೂಜೆ ಮಾಡ್ತಾಯಿದ್ರು. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದು ಕಪ್ಪು ಕಲ್ ಮೇಲೆ ಅದು ಅರಿಶಿನ ಕುಂಕುಮ ಇಟ್ಟರೆ ಎಷ್ಟು ಕಳೆ ಕಾಣುತ್ತಲ್ವ. ಆಮೇಲೆ ನೀರೆಲ್ಲ ಹಾಕಿ ಅಲ್ಲಿ ಬನ್ನಿ ಗಿಡಕ್ಕೂ ಮುಂದೆ ಇವತ್ತು ಮುಂದೆ ಈ ಕಡೆ ಪೂಜೆ ಮಾಡ್ತಾಯಿದ್ದಾರೆ. ಮತ್ತು ದೇವರಿಗೆ ನಿಂಬೆಹಣ್ಣು ಹಾರ ಎಲ್ಲ ಮಾಡ್ಕೊಂಡ್ಬಂದಿದ್ದಾರೆ, ಅದನ್ನು ಹಾಕ್ತಾಯಿದ್ದಾರೆ. ಪ್ರಸಾದ ಮತ್ತು ಮತ್ತು ಹುಲ್ಗೆಮ್ಮ ದೇವ್ರು ಅಂದ್ರಲ್ಲ ಅದನ್ನೆಲ್ಲ ಇಟ್ಟು ಆಮೇಲೆ ನಾವು ಈ ಕಡೆ
ಮುತ್ತೈದೆಯರಿಗೆ ಬಾಗಿನ ಕೊಡೋಕ್ಕೆ ಸೀರೆ ಮತ್ತು ಎಲೆ, ಬಾಳೆಹಣ್ಣು, ಗೋಡಂಬಿ, ದ್ರಾಕ್ಷಿ, ಅರಿಶಿನ ಕೊಂಬು, ಬಳೆ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ವಿ. ನಾವು ಈ ಸತಿ ಸೀರೆನ ದಿನ ಹೆಂಗೆ ಕಲರ್ ಬಂದಿತ್ತಲ್ಲ ಆ ಥರ ಕಲರ್ನ ಎಲ್ಲೋ, ವೈಟ್ ಆ ಥರ ತಂದಿದ್ವಿ ನೋಡಿ. ಎಲ್ಲ ರೆಡಿ ಮಾಡ್ಕೊಂಡ್ರೆ ನೋಡ್ತಾ ಇದ್ದಾರೆ ಹೇಗೆ. ಇವಾಗ ಶಿವನ ಪೂಜೆ ಮಾಡ್ತಾ ಇದ್ದೀವಿ. ಶಿವನಿಗೆಲ್ಲ ಪೂಜೆ ಆದಮೇಲೆ ಮಮ್ಮಿ ಈಗ ದೇವರಿಗೆ ಬಾಗಿನ ಕಟ್ತಾ ಇದ್ದಾರೆ.
ಗ್ರೀನ್ ಗ್ರೀನ್ ಕಟ್ಟಿದ್ರು, ನಾವು ಗ್ರೀನ್ ಕಟ್ಟಿದ್ವಿ ನೋಡಿ. ಊದಿನಕಡ್ಡಿ ಬೆಳಗ್ತಾ ಇದ್ದಾರೆ. ಇಲ್ಲಿ ಕುಂಬಳಕಾಯಿ ಹೊಡೆದ್ರು, ಕುಂಬಳಕಾಯಿ ಮೇಲೆ ಕರ್ಪೂರ ಇಟ್ಟು ಬೆಳಗ್ತಾ ಇದ್ದಾರೆ. ಅದಾದಮೇಲೆ ಪೂಜೆ ಎಲ್ಲ ಆಯಿತು. ಮಂಗಳಾರತಿ ಎಲ್ಲ ತಗೊಂಡು ನೋಡಿ ಗೈಸ್, ಅಮ್ಮಂಗೆ ಸೇಬು ಎಲ್ಲ ಹಾಕಿ ನಿಂಬೆಹಣ್ಣಿನ ಹಾರ ಹಾಕಿದ್ರು.
ಮತ್ತು ಇದು ಕಲರ್ ಕಲರ್ ಸೀರೆ ಅಂದೆನಲ್ಲ, white, red, blue, yellow, grey, ಆ ಥರ ಕಲರ್ ನಾವು ಡೈಲಿ ಸೀರೆ ಉಟ್ಕೊಂಡಿದ್ದಲ್ಲ ಆ ಥರ ತೊಗೊಂಡ್ವಿ. ಅದೆಲ್ಲ ಆದಮೇಲೆ ಮುತ್ತೈದೆಯರನ್ನ ಕರೆಸಿ ಇಲ್ಲಿ ಅರಿಶಿನ, ಕುಂಕುಮ, ಹೂವು ಮತ್ತು ಕಂಕಣ ಕಟ್ತಾರಲ್ಲ, ಕಂಕಣ ಎಲ್ಲ ಕಟ್ತಾಯಿದ್ದೀವಿ. ಎಲ್ಲರೂ ಕಂಕಣ ಕಟ್ಟಾದಮೇಲೆ ಮತ್ತು ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಬಾಲ ಮುತ್ತೈದೆಯರಿಗೆ ನಾವು ಉಡಿ ತುಂಬಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಾಲ ಮುತ್ತೈದೆಯರಂದರೆ ಮೂರು ವರ್ಷದಿಂದ ಹತ್ತು ವರ್ಷದ ಒಳಗಡೆ ಇರೋರು ಬಾಲ ಮುತ್ತೈದೆಯರಾಗ್ತಾರೆ. ಅವರಿಗೆ ನಾವು ಬಾಗಿನ ಕೊಟ್ಟರೆ ತುಂಬ ಒಳ್ಳೆಯದು. ಅದಾದಮೇಲೆ ಎಲ್ಲರಿಗೂ ಸೀರೆ ಮತ್ತು ಬಾಗಿನ ಕೊಡ್ತಾ ಬಂದ್ವಿ. ಅದೇನೋ ಒಂಥರ ಖುಷಿ ಅಲ್ವಾ ಹಿಂದೂ ಸಂಸ್ಕೃತಿಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ತುಂಬ ಖುಷಿಯಾಗುತ್ತೆ ಬಾಗಿನ ಕೊಡೋದು, ಅರಿಶಿನ ಕುಂಕುಮ ಇಡೋದು, ಕಂಕಣ ಕಟ್ಟೋದು ಎಲ್ಲನೂ ಅಲ್ವಾ, ಅದೊಂದು ಸಂಸ್ಕೃತಿ. ಆಮೇಲೆ ಪ್ರಸಾದನ ಕೊಟ್ಕೊಂಡು ಬಂದ್ವಿ. ಪುಳಿಯೋಗರೆ ಮತ್ತು ಕೇಸರಿ ಬಾತ್ ಎಲ್ಲರಿಗೂ ಕೊಟ್ಟಾದಮೇಲೆ ಇನ್ನೂ ಸ್ವಲ್ಪ ಜನ ಇದ್ದರು, ಅವ್ರಿಗೂ ಕಂಕಣ ಕಟ್ಟಿ ಅರಿಶಿನ ಕುಂಕುಮ ಕೊಟ್ವಿ. ಅದಾದಮೇಲೆ ನೆಕ್ಸ್ಟ್ ಪ್ರಸಾದ ಹಂಚ್ತಾ ಇದ್ವಿ ಎಲ್ಲರಿಗೂ, ದೇವಸ್ಥಾನಕ್ಕೆ ಬರೋರಿಗೆಲ್ಲ ಪ್ರಸಾದ ಹಂಚ್ತಾ ಬಂದ್ವಿ. ಈಗ ನೋಡಿ ಪಾಪು ನೋಡಿ ಎಷ್ಟು ಕ್ಯೂಟಾಗಿದ್ದು. ನಾವು ಟ್ವಿನ್ಸಾ ಅಂತ ಕೇಳಿದ್ವಿ, ಬಟ್ ಟ್ವಿನ್ಸ್ ಅಲ್ವಂತೆ. ಬಟ್ ಈ ಪಾಪು ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಪಾಪು. ಏನು ಹೆಸರು ಅಂತ ಕೇಳಿದ್ರೆ ಏನೋ ಅಂದರು, ಹಾಂ ಶ್ರುತಿ, ಶ್ರುತಿ ಅಂತ ಹೆಸರು. ಮಮ್ಮಿ ಅವ್ರಿಗೂ ಅರಿಶಿನ ಕುಂಕುಮ ಹಚ್ಚಿ ಬಾಗಿನ ಎಲ್ಲ ಕೊಟ್ಟು ಫೋಟೋ ಎಲ್ಲ ತಗೊಂಡ್ವಿ. ಏನೋ ಗೊತ್ತಿಲ್ಲ ಗೈಸ್, ಅದು ಎರಡು ಪುಟ್ಟ ಪುಟ್ಟ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟ್ ಅನ್ನಿಸ್ತಿತ್ತು ಅಂದರೆ. ಆಮೇಲೆ ಪ್ರಸಾದ ಕೊಡ್ತಾಯಿತ್ತು ಮಮ್ಮಿ. ನೋಡಿ ಗೈಸ್, ತುಂಬ ರಶ್ ಇದೆ ಅಲ್ವಾ, ತುಂಬ ಅಂದರೆ ತುಂಬ ರಶ್ ಇತ್ತು. ಪುಳಿಯೋಗರೆ ಅಲ್ವಾ, ಸಖತ್ತಾಗಿತ್ತು ಪುಳಿಯೋಗರೆ ಮಾತ್ರ. ಎಲ್ಲ ಜನ ಲೈನ್ ಮಾಡಿ ನಿಂತ್ಕೊಂಡು ಪುಳಿಯೋಗರೆ ಮತ್ತು ಕೇಸರಿ ಬಾತ್ ಇಸ್ಕೊಂಡು ಹೋಗ್ತಾಯಿದ್ರು. ಖುಷಿ ಆಗುತ್ತೆ ಕೊಡೋಕ್ಕೆ, ಫುಲ್ ಖಾಲಿಯಾಗಿತ್ತು ಬಾಕ್ಸ್, ಖುಷಿ ಆಗುತ್ತೆ. ನಾನು ನಾನು ಪ್ರಸಾದ ಹಂಚ್ತಾ ಇದ್ದೆ. ಹೀಗೆ ನಾವು ಗೈಸ್ ಎಲ್ಲರಿಗೂ ಪ್ರಸಾದ ಹಂಚ್ತಾ ಇದ್ವಿ.
ದೇವಸ್ಥಾನದಿಂದ ಬಂದಿರೋ ಗ್ಯಾಪಲ್ಲಿ ನೋಡಿ ಗೈಸ್, ಮಮ್ಮಿ ಈ ಥರ ರೆಡಿ ಮಾಡಿದ್ದಾರೆ. ಇದು ರೌದ್ರ ಅವತಾರ. ಆ್ಯಂಡ್ ಇದು ನೋಡಿ ಗೈಸ್, ಶಾಂತಿ ಅವತಾರ. ಕಮಲದ ಹೂ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಲ್ವಾ ಗೈಸ್. ಇದ್ರ ವೀಡಿಯೋ ಬೇಕಂದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಗ್ಯಾಪಲ್ಲಿ ನಮ್ಮ ಮಮ್ಮಿನೂ ಕೂಡ ಫೋಟೋ ತೆಕ್ಕೊಂಡಿದ್ದಾರೆ ನೋಡಿ ಗಾಯ್ಸ್. ಗಾಯ್ಸ್, ನಿಮ್ಗೇನಾದ್ರು ಈ ಲುಕ್ದು ವಿಡಿಯೋ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಗಾಯ್ಸ್. ಹಂಗೆ ದೇವಸ್ಥಾನಕ್ಕೆ ಹೋಗೋಣ.
ಗೈಸ್ ನೋಡಿ, ನಮ್ದು ಒಂಥರ ಸಂಸ್ಕೃತಿ ಆದರೆ ರಾಜಸ್ಥಾನದಲ್ಲಿ ಈ ಥರ ಪೂಜೆನ ಮಾಡ್ತಾರೆ. ಗಣೇಶ ಮತ್ತು ದೇವರು ಮತ್ತು ಸುಬ್ರಹ್ಮಣ್ಯ ಸ್ವಾಮಿನ ಇಡ್ತಾರೆ. ಅಮ್ಮ ಮಹಿಷಾಸುರನ ಸಂಹಾರ ಮಾಡೋದು. ಮತ್ತು ಇಲ್ಲಿ ಕತ್ತೆ ಕೂಡ ಇಟ್ಟಿದ್ದಾರೆ ವಾಹನವಾಗಿ. ನೋಡಿ, ಈ ಥರ ಈ ಥರ ಪೂಜೆ ಮಾಡ್ತಾರೆ ರಾಜಸ್ಥಾನೀಸ್ ಕಡೆ. ನಾವು ಹಂಗೆ ಒಂದು ಫೋಟೋ ತಗೊಂಡ್ವಿ. ಈಗ.
मान मान लीजिए अगले साल फिर आएंगे, यहीं पे फिर हम लोग रखते हैं, अगले साल फिर आएंगे, ऐसा करेंगे।
ಗೈಸ್, ಇಲ್ಲಿ ಓದೋರ ಹತ್ರನೇ ಮಂಗಳಾರತಿ ಮಾಡಿಸ್ತಾರೆ. ನಮ್ಮ ಮಮ್ಮಿ ಕೈಲೇ ಮಂಗಳಾರತಿ ಮಾಡಿಸಿದ್ರು. ಮಮ್ಮಿಗೆ ತುಂಬ ಖುಷಿ ಆಗ್ತಾಯಿತ್ತು ಗೈಸ್. ಇದು ರಾಜಸ್ಥಾನವರ ಸಂಪ್ರದಾಯ. ನಾವೆಲ್ಲ ಮುಗಿಸ್ಕೊಂಡು ಈಗ ಅಲ್ಲೆಲ್ಲ ಮುಗಿಸಿ ನಾವು ನಮ್ಮ ಟಿಂಬರ್ ಡಿಪೋಗೆ ಬಂದ್ವಿ, ಬಿಸ್ನೆಸ್ ಜಾಗಕ್ಕೆ. ನಮ್ಮ ಡ್ಯಾಡಿ ಊರಿಗೆ ಹೋಗಿರೋದ್ ಕಾರಣ ನಾವೇ ಪೂಜೆ ಮಾಡ್ತಾಯಿದ್ದೀವಿ ಗೈಸ್. ಅಲ್ಲಿ ಬನ್ನಿ ಗಿಡ ಇದೆ, ಸೊ ಅಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ ಗಾಯ್ಸ್, ನಮ್ಮ ಮಮ್ಮಿ ಕಲಾವಿದೆ ಗಾಯ್ಸ್. ಚಾಕು ಇಲ್ಲ ಅಂತ ಹೇಳ್ಬಿಟ್ಟು ಸ್ಪೂನಲ್ಲಿ ಕಟ್ ಮಾಡ್ತಿದ್ದಾರೆ ನೋಡಿ ಗಾಯ್ಸ್. ಇದು ನಮ್ಮ ದೇಶ ಅಂದರೆ ಒಡಿರಿ ಚಪ್ಪಾಳೆ. ಇದೆಲ್ಲ ಯಾರಿಗೆ ಬರೋದಿಲ್ಲ ಯೋಚನೆ, ಇಂಡಿಯನ್ ಮಾಮ್ಸ್ ಅಷ್ಟೇ ಗಾಯ್ಸ್. ಗೈಸ್, ಪೂಜೆ ಮಾಡ್ತಾಯಿದ್ದೀವಿ, ಹಾರ ಎಲ್ಲ ಹಾಕಿ. ಇದು ಸೀರೆಯಲ್ಲಿ ಅಮ್ಮ ಸಿಕ್ಕಿದ ದೇವಿ, ಚಾಮುಂಡೇಶ್ವರಿ ದೇವಿ. ಸೀರೆ ಕವರ್ ಬರುತ್ತಲ್ಲ, ಅದರಲ್ಲಿ ಸಿಕ್ಕಿದ್ದು. ನಾವು ಅದನ್ನು ಪೂಜೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ, ಹಾರ ಹಾಕ್ಬಿಟ್ಟು. ನೋಡಿ ಗಾಯ್ಸ್, ಈಗ ಮಮ್ಮಿ ಕಾಯೆಲ್ಲ ಒಡೆದ್ರು ಗೈಸ್. ಕಾಯೆಲ್ಲ ಒಡೆದು ಮತ್ತು ಎಲೆ, ಬಾಳೆಹಣ್ಣು, ಅಡಿಕೆ, ಹೂವು ಎಲ್ಲ ಇಟ್ಟು ಹಾರ ಹಾಕಿ ಮತ್ತು ಬಳೆನೂ ಕಟ್ಟಿದ್ದೀವಿ. ಇದೆಲ್ಲ ಕಟ್ಟಿದಾದಮೇಲೆ ಈಗ ಮಮ್ಮಿ ಬಾಗಿನ ಕಟ್ತಾ ಇದ್ದಾರೆ ನೋಡಿ ಗೈಸ್. ಪ್ರೊಸೆಸ್ ಮೊದಲೇ ತೋರಿಸಿದ್ದೀನಲ್ವ ಗೈಸ್, ಕಟ್ತಾ ಇದ್ದಾರೆ. ಇದು ಕೆಂಪು ಬಟ್ಟೆಯಲ್ಲೇ ಕಟ್ತಾ ಇರೋದು. ಎಲ್ಲ ಕಟ್ಟಿ ಹೂವು ತಗೊಳ್ಳಿ ಅಂತ ಕೊಡ್ತಾ ಇದ್ದೀನಿ ಗೈಸ್. ನಿಮ್ಮ ಫೋಟೋದಲ್ಲಿ ಅಬ್ಸರ್ವ್ ಮಾಡಿ ನೋಡಿ ಗೈಸ್, ಸೇಮ್ ಅದು ದಾಸವಾಳದ ಹೂವು ಥರ ಕಾಣ್ತಾಯಿದೆ ಗೈಸ್. ಫೋಟೋ ತೋರಿಸ್ತೀನಿ ಬನ್ನಿ ನೋಡಿ ಗೈಸ್. ನಾವು ಹಂಗೆ ಒಂದು ಫೋಟೋ ಹಾಕೊಂಡ್ವಿ ಗೈಸ್. ನಿಮ್ಗೆ ಹತ್ರ ಕಾಣಿಸ್ತಿದ್ರೆ ದಾಸವಾಳದ ಥರ ಕಮೆಂಟ್ ಹಾಕಿ. ಹಂಗೆ ಫ್ಯಾಕ್ಟ್ರಿಗೆ ಮತ್ತು ವೇಯಿಂಗ್ ಮಿಷಿನ್ಗೆ, ಅಂಗಡಿಗೆ ಎಲ್ಲದಕ್ಕೂ ಪೂಜೆ ಮಾಡಿ ಗಣೇಶ ದೇವಸ್ಥಾನಕ್ಕೆ ಬಂದ್ವಿ ಗಾಯ್ಸ್. ಓಕೆ ಗಾಯ್ಸ್, ಇವತ್ತು ಫುಲ್ ಡೇ ನಿಮಗೆ ತೋರಿಸಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching.